ನಮಸ್ತೆ ಎಲ್ಲರಿಗೂ, welcome to Shruti Edu Center. Friends, ಇಂದಿನ ತರಗತಿಯಲ್ಲಿ ಕನ್ನಡ ವ್ಯಾಕರಣದಲ್ಲಿ ಅತಿ ಮುಖ್ಯವಾಗಿರುವಂತಹ ತತ್ಸಮ ತದ್ಭವಗಳ ಬಗ್ಗೆ ತಿಳಿದುಕೊಳ್ಳೋಣ. ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೀಗ ಸಬ್ಸ್ಕ್ರೈಬ್ ಆಗಿ. ಹಾಗಿದ್ರೆ ನೋಡೋಣ ತತ್ಸಮ ಅಂತ ಅಂದ್ರೆ ಏನು ಅಂತ. ತತ್ಸಮ ಅಂತ ಹೇಳಿದ್ರೆ ಸಂಸ್ಕೃತದಿಂದ ಯಾವುದೇ ವಿಕಾರವನ್ನು ಹೊಂದದೆ ಕನ್ನಡದಲ್ಲಿ ಬಳಸಲ್ಪಡುವಂತಹ ಶಬ್ದಗಳಾಗಿದೆ. ನೋಡಿ, ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಸಂಸ್ಕೃತ ಪದಗಳು ಗೊತ್ತಲ್ವಾ ನಿಮ್ಗೆ? ಸಂಸ್ಕೃತದಿಂದ ಯಾವುದೇ ವಿಕಾರವನ್ನು ಹೊಂದದೆ ಅಂದ್ರೆ ಸಂಸ್ಕೃತದಿಂದ ಕನ್ನಡಕ್ಕೆ ಶಬ್ದಗಳು ಬಂದಾಗ ಏನಾಗತ್ತೆ ಅಂತ ಹೇಳಿದ್ರೆ ಆ ಶಬ್ದಗಳಲ್ಲಿ ಯಾವುದೇ ರೀತಿಯ ಆ ಚೇಂಜಸ್ ಆಗ್ಬಾರ್ದು. ಚೇಂಜಸ್ ಆಗದೆ ಸಂಸ್ಕೃತದಲ್ಲಿ ಹೇಗಿರುತ್ತೋ ಹಾಗೆ ನಾವು ಕನ್ನಡದಲ್ಲೂ ಬಳಕೆ ಮಾಡ್ಕೊಳ್ತೀವಿ ಅಂತ ಹೇಳಿದ್ರೆ ಅದನ್ನ ನಾವೇನಂತ ಕರ್ಕೊಳ್ತೀವಿ? ತತ್ಸಮ ಅಂತ ನಾವು ಅದನ್ನ ಕರಿತೀವಿ. ಸಂಸ್ಕೃತ ಮತ್ತು ಪ್ರಾಕೃತಗಳಿಂದ ಆ ಭಾಷೆಯ ಶಬ್ದಗಳನ್ನು ಕನ್ನಡಕ್ಕೆ ತೆಗೆದುಕೊಳ್ಳುವಾಗ ಕೆಲವು ವ್ಯತ್ಯಾಸ ಮಾಡಿ ಕನ್ನಡಿಗರು ಕನ್ನಡಕ್ಕೆ ಸೇರಿಸಿಕೊಂಡಿದ್ದಾರೆ ಅಲ್ವಾ? ಸಂಸ್ಕೃತ ಭಾಷೆ ಆಗಿರ್ಬೋದು, ಪ್ರಾಕೃತ ಭಾಷೆ ಆಗಿರ್ಬೋದು, ಆ ಭಾಷೆಗಳಲ್ಲಿ ಇರುವಂತಹ ಶಬ್ದಗಳನ್ನ ನಾವು ನಮ್ಮ ಕನ್ನಡ ಭಾಷೆಗೆ ನಾವು ತಗೋಬೇಕಾದ್ರೆ ಏನಾಗುತ್ತೆ, ಕೆಲವೊಂದು ವ್ಯತ್ಯಾಸಗಳನ್ನ ಮಾಡಿ ಅಂದ್ರೆ ಚೇಂಜಸ್ ಅನ್ನ ಮಾಡಿ ನಾವೇನ್ ಮಾಡ್ತಾ ಇದೀವಿ, ತಗೊಳ್ತಾ ಇದೀವಿ. ಇದರಲ್ಲಿ ಯಾವುದೇ ಬದಲಾವಣೆಗಳನ್ನ ಮಾಡಿಕೊಳ್ಳದ ಹಾಗೆ ಆ ರೀತಿ ನಾವು ಚೇಂಜಸ್ ಅನ್ನ ಮಾಡ್ಕೊಳ್ದೆ ನಾವು ಹೇಗಿರುತ್ತೋ ಸಂಸ್ಕೃತ ಮತ್ತೆ ಪ್ರಾಕೃತದಲ್ಲಿ ಹಾಗೆ ನಾವು ಅದನ್ನ ಆ ಶಬ್ದಗಳನ್ನ ಅಥವಾ ಪದಗಳನ್ನ ನಾವು ತಗೊಳ್ತಾ ಇದೀವಿ ಅಂತ ಹೇಳಿದ್ರೆ ಅದನ್ನ ನಾವೇನಂತ ಕರಿತೀವಿ? ತತ್ಸಮ ಅಂತ ಕರಿತೀವಿ. ತತ್ ಅಂದ್ರೆ ಏನಾಗಿದ್ರೆ ವೆರಿ ಇಂಪಾರ್ಟೆಂಟ್, ಸಮಾನವಾದುದು. ನೋಡಿ, ತತ್ ಅಂತ ಹೇಳಿದ್ರೆ ಸಮಾನವಾದುದು. ನೋಡಿ, ಇದನ್ನ ತತ್ಸಮ ಅನ್ನುವಂಥದ್ದು ಇವುಗಳನ್ನ ಸಮ ಸಂಸ್ಕೃತ ಲಿಂಗಗಳೆಂದು ಕರೆಯುತ್ತಾರೆ. ನೋಡಿ, ಸಮ ಸಂಸ್ಕೃತ ಲಿಂಗ ಅಂತ ನಾವಿದನ್ನ ಕರಿತೀವಿ. ಹಾಗೆಯೇ ತದ್ಭವ ಶಬ್ದಗಳ ಸಂಸ್ಕೃತ ರೂಪಗಳನ್ನು ತತ್ಸಮಗಳೆಂದು ಕರೆಯುವುದು ರೂಢಿಗೆ ಬಂದಿದೆ. ತದ್ಭವ ಶಬ್ದಗಳ, ನಾನು ಮುಂದೆ ಹೇಳ್ತೀನಿ ತದ್ಭವ ಅಂದ್ರೆ ಏನು ಅಂತ. ಆ ತದ್ಭವ ಶಬ್ದಗಳ ಸಂಸ್ಕೃತ ರೂಪಗಳನ್ನ ನಾವೇನಂತ ಕರಿತೀವಿ ಅಂತ ಹೇಳಿದ್ರೆ ತತ್ಸಮ ಅಂತಾನೆ ನಾವು ಅದನ್ನ ಕರಿತೀವಿ. ಸಿಂಪಲ್ ಆಗಿ ಹೇಳ್ಬೇಕು ಅಂತ ಹೇಳಿದ್ರೆ ತತ್ಸಮ ಅಂತ ಹೇಳಿದ್ರೆ ಸಂಸ್ಕೃತ ಮತ್ತು ಪ್ರಾಕೃತ ಭಾಷೆಯಲ್ಲಿ ಯಾವ ಶಬ್ದಗಳಿರ್ತವೋ ಅದನ್ನ ಕನ್ನಡಕ್ಕೆ ನಾವು ತಗೋಬೇಕಾದ್ರೆ ಹಾಗೆ ಅದನ್ನ ಹೇಗಿದೆಯೋ ಹಾಗೆ ತಗೊಳ್ತೀವಲ್ವಾ, ಅದನ್ನ ನಾವು ತತ್ಸಮ ಅಂತ ಕರಿತೀವಿ. ಉದಾಹರಣೆಯನ್ನ ನೋಡೋದಾಗಿದ್ರೆ ರಾಮ, ಭೀಮ, ಸೋಮ, ಚಂದ್ರ, ಸೂರ್ಯ, ಗ್ರಹ, ಕರ್ತೃ, ಶತ್ರು, ಸ್ತ್ರೀ, ಶ್ರೀ ಮುಂತಾದ ಪದಗಳನ್ನು ನಾವಲ್ಲಿ ನೋಡ್ಬೋದಾಗಿರತ್ತೆ. ಹಾಗಾದ್ರೆ ತದ್ಭವ ಅಂದ್ರೆ ಏನು? ನೋಡಿ, ತದ್ಭವ ಅಂತ ಹೇಳಿದ್ರೆ ಸಂಸ್ಕೃತದಿಂದ ಕನ್ನಡಕ್ಕೆ ಬರುವಾಗ ವೆರಿ ಇಂಪಾರ್ಟೆಂಟ್, ಅಲ್ಪ ಸ್ವಲ್ಪ ವಿಕಾರವನ್ನಾಗಲಿ ಹೊಂದಿ ಬರುವ ಶಬ್ದಗಳನ್ನ ತದ್ಭವಗಳೆಂದು ಕರೆಯುವರು. ನೋಡಿ, ಅಲ್ಲಿ ಯಾವುದೇ ರೀತಿ ಚೇಂಜಸ್ ಇಲ್ಲದೆ ಈಗ ಹೇಗಿರುತ್ತೋ ಹಾಗೆ ನಾವು ಅದನ್ನ ತಗೊಂಡ್ವಿ ಅಲ್ವಾ? ಆದ್ರೆ ಇಲ್ಲೇನ್ ಮಾಡ್ತೀವಿ ತದ್ಭವದಲ್ಲಿ ಅಂತ ಹೇಳಿದ್ರೆ, ಸಂಸ್ಕೃತದಿಂದ ನಾವು ಶಬ್ದಗಳನ್ನ ಕನ್ನಡಕ್ಕೆ ತಗೋಬೇಕಾದ್ರೆ ಚೇಂಜಸ್ ಅನ್ನ ಮಾಡ್ಕೊಂಡು ನಾವೇನ್ ಮಾಡ್ತಾ ಇದೀವಿ, ಆ ಶಬ್ದಗಳನ್ನ ತಗೊಳ್ತಾ ಇದೀವಿ. ಅದನ್ನ ನಾವು ತದ್ಭವ ಅಂತ ಕರ್ಕೊಳ್ತೀವಿ. ತತ್ ಅಂದ್ರೇನು? ಅದರಿಂದ ಅಂತ. ಭವ ಅಂದ್ರೆ ಇಲ್ಲಿ ಹುಟ್ಟಿದ ಅಂತ. ಅಂದ್ರೆ ಸಂಸ್ಕೃತದಿಂದ ಹುಟ್ಟಿದ ಎಂದರ್ಥ. ಸಂಸ್ಕೃತದಿಂದ ನಾವು ಪದಗಳನ್ನ ತಗೊಳ್ತಾ ಇದೀವಲ್ವಾ, ಸೊ ಹಾಗಾಗಿ ಅದ್ರಿಂದ ಹುಟ್ಟಿದ ಅಂದ್ರೆ ಸಂಸ್ಕೃತದಿಂದ ಹುಟ್ಟಿದ ಎನ್ನುವಂತಹ ಅರ್ಥವನ್ನ ಇದು ಕೊಡುತ್ತೆ. ಹಾಗಾದ್ರೆ ಯಾವ ರೀತಿ ಇರುತ್ತೆ ಆ ಪದಗಳು ಅಂದ್ರೆ, ಮಾಲೆ, ಸೀತೆ, ವೀಣೆ, ಹಜ್ಜ, ಸಿರಿ, ಬಾವಿ, ದನಿ, ಬಟ್ಟೆ, ಹಾಸೆ, ಈ ರೀತಿ ಇತ್ಯಾದಿ ಪದಗಳನ್ನ ನಾವಿಲ್ಲಿ ನೋಡ್ಬೋದಾಗಿರತ್ತೆ. ಹೀಗೆ ತದ್ಭವ ಅಂತ ಹೇಳಿದ್ರೆ ಸಂಸ್ಕೃತದಿಂದ ಕನ್ನಡಕ್ಕೆ ಬರ್ಬೇಕಾದ್ರೆ ಚೇಂಜ್ ಆಗಿ ಅಂದ್ರೆ ಬದಲಾವಣೆಯನ್ನ ಹೊಂದ್ಕೊಂಡು ಬರುತ್ತಲ್ಲ, ಅದನ್ನ ನಾವು ತದ್ಭವ ಅಂತ ಕರಿತೀವಿ. ಈಗ ತತ್ಸಮ ಅಂದ್ರೆ ಏನು, ತದ್ಭವ ಅಂದ್ರೆ ಏನು ಅಂತ ಅರ್ಥ ಆಗಿದೆ ಅಲ್ವಾ? ಹಾಗಿದ್ರೆ ಈಗ ಒಂದಷ್ಟು ತತ್ಸಮ ತದ್ಭವಗಳಿಗೆ ಉದಾಹರಣೆಯನ್ನ ನೋಡೋಣ. ಪರೀಕ್ಷೆಯಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿ ಬರುವಂತಹ ಮತ್ತೆ ಸುಲಭವಾಗಿ ನಾವು ಮಾರ್ಕ್ಸ್ಗಳನ್ನ ಅಂದ್ರೆ ಅಂಕಗಳನ್ನ ಆ ತಗೊಳ್ಳೋದಕ್ಕೆ ಸಾಧ್ಯ ಇರುವಂತಹ ಆ ಪ್ರಶ್ನೆಗಳಾಗಿರ್ತವೆ ಈ ತತ್ಸಮ ಮತ್ತೆ ತದ್ಭವ ಅನ್ನುವಂಥದ್ದು. ನೋಡೋಣ. ಹಾಗಿದ್ರೆ ಧ್ವನಿ, ದನಿ, ನಕ್ಷೆ, ನಕಾಶೆ, ಪರ್ವ, ಪಬ್ಬ, ವಿದ್ಯೆ, ಬಿಜ್ಜೆ, ವಸತಿ, ಬಸದಿ, ಶಕ್ತಿ, ಶಕುತಿ, ಶಿರ, ಸಿರ, ಶಿಶು, ಸಿಸು, ಸುಖ, ಸೊಗ, ಸಂಧ್ಯಾ, ಸಂಜೆ, ಸಂಸ್ಥೆ, ಸಂತೆ, ಮೃಗ, ಮಿಗ, ಮೃಡ, ಮುರುಡ, ಯವನಿಕೆ, ಜವನಿಕೆ, ಯಂತ್ರ, ಜಂತ್ರ, ರಾಜ, ರಾಯ, ರಾಕ್ಷಸ, ರಕ್ಕಸ, ಅಮೃತ, ಅಮರ್ತು, ಚೀರೆ, ಸೀರೆ, ಛಲ, ಛಲ, ದುಂಬಿ, ತುಂಬಿ, ದೀಕ್ಷಾ, ದೀಕ್ಷೆ, ವನ, ಬನ, ಕಾವ್ಯ, ಕಬ್ಬ, ಜನ್ಮ, ಜನುಮ, ತ್ಯಾಗ, ತ್ಯಾಗ, ದೃಷ್ಟಿ, ದಿಟ್ಟಿ, ಆಶ್ಚರ್ಯ, ಅಚ್ಚರಿ, ಆಕಾಶ, ಆಗಸ, ಕುಠಾರ, ಕೊಡಲಿ, ಪಾದುಕ, ಹಾವುಗೆ, ಅರ್ಕ, ಎಕ್ಕ, ಗ್ರಹ, ಗರ, ದ್ಯೂತ, ಜೂಜು, ಯೋಗಿ, ಜೋಗಿ, ವರ್ಣ, ಬಣ್ಣ, ಹಾರ್ಯ, ಹಜ್ಜ, ಸಸ್ಯ, ಸಸಿ, ಧ್ಯಾನ, ಜಾನ, ವೃದ್ಧ, ವಡ್ಡ, ಶಕ್ತಿ, ಶಕುತಿ, ವಲ್ಲಿ, ಬಳ್ಳಿ, ಪಶು, ಪಸು, ನಿತ್ಯ, ನಿಚ್ಚ.
ಪ್ರಸಾದ ಹಸಾದ, ಕಳಶ ಕಳಸ, ಪ್ರಯಾಣ ಪಯಣ, ಪುಸ್ತಕ ಹೊತ್ತಿಗೆ, ಮೂರುತಿ ಮೂರ್ತಿ, ಆಶ್ಚರ್ಯ ಅಚ್ಚರಿ, ಅಕ್ಷರ ಅಕ್ಕರ, ಅಂಕಣ ಹಂಗಳ, ಹಬ್ಬೆ ಅಮ್ಮ, ಕ್ಷಾರ ಖಾರ, ಚಂಪಕ ಸಂಪಿಗೆ, ಪ್ರಕರಣ ಹಗರಣ, ಯಜ್ಞ ಜನ್ನ, ತಪಸ್ವಿ ತವಸಿ, ಶುನಕ ಸೊಣಗ, ದ್ವಿತೀಯ ಬಿದಿಗೆ, ಶಕ್ತಿ ಶಕುತಿ, ಪೀಠಿಕಾ ಪೀಳಿಗೆ, ವಿಜ್ಞಾನ ಭಿನ್ನಣ, ಶ್ರೀ ಸಿರಿ, ಸ್ಥಾನ ತಾಣ, ಕ್ರಕಚ ಗರಗಸ, ರತ್ನ ರನ್ನ, ಅಗ್ನಿ ಹಗ್ಗಿ, ದೇವಕುಲ ದೇಗುಲ, ವ್ಯವಸಾಯ ಬೇಸಾಯ, ದೋಷ ದೋಸ, ಯಾತ್ರಾ ಯಾತ್ರೆ, ಸೀತಾ ಸೀತೆ, ಮಾತ್ರ ಮಾತ್ರೆ, ಕರುಣ ಕರುಣೆ, ಜ್ವರ ಜರ, ವಿನಾಯಕ ಬೆನಕ, ತ್ರಿವಳಿ ತಿವಳಿ, ಕುಕ್ಕುಟ ಕೋಳಿ, ಮಯೂರ ಮೋರ, ಸುಧಾ ಸುದೆ, ನಿಯಮ ನೇಮ, ಸ್ವರ್ಗ ಸಗ್ಗ, ಗ್ರಂಥಿ ಗಂಟು, ಶಯ್ಯ ಸಜ್ಜೆ, ಪಕ್ಷ ಪಕ್ಕೆ, ವೀರ ಬೀರ, ಪ್ರಭಾ ಹಬೆ, ಮೃತ್ಯು ಮಿಳ್ತು, ಋಷಿ ರಿಸಿ, ಮರೀಚ ಮೆಣಸು, ವ್ಯಾಘ್ರ ಬಗ್ಗ, ಲಕ್ಷ ಲಕ್ಕ, ಕರ್ತರಿ ಕತ್ತರಿ, ಶಿಲ್ಪಿಗ ಚಿಪ್ಪಿಗ, ನಿಷ್ಠ ನಿಟ್ಟೆ. ಫ್ರೆಂಡ್ಸ್, ಇಲ್ಲಿ ತೊಂಬತ್ತಕ್ಕೂ ಹೆಚ್ಚು ತತ್ಸಮ ತದ್ಭವ ಶಬ್ದಗಳು ಒಳಗೊಂಡಿದ್ದು, ಇದನ್ನ ನೀವು ಅಭ್ಯಾಸ ಮಾಡಿದ್ರೆ ಎಕ್ಸಾಮಲ್ಲಿ ಈಸಿಯಾಗಿ ನೀವು ತತ್ಸಮ ತದ್ಭವವನ್ನು ಬರೆಯೋದಕ್ಕೆ ಸಾಧ್ಯ ಆಗತ್ತೆ. ಹಾಗಿದ್ರೆ ಇಂದಿನ ತರಗತಿಯಲ್ಲಿ ನಾವು ತತ್ಸಮ ಅಂದ್ರೇನು, ತದ್ಭವ ಅಂದ್ರೇನು ಮತ್ತೆ ಒಂದಷ್ಟು ಉದಾಹರಣೆಗಳು ಕೂಡ ತಿಳ್ಕೊಂಡಿದ್ದೀವಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಈಗಲೇ ಲೈಕ್ ಮಾಡಿ, ಹಾಗೆಯೇ ಈ ವಿಡಿಯೋನ ಅವಶ್ಯಕತೆ ಯಾರ್ಯಾರಿಗೆ ಇದೆಯೋ ಅವರಿಗೆ ಶೇರ್ ಮಾಡಿ. ಮತ್ತೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಇದೀಗ ಸಬ್ಸ್ಕ್ರೈಬ್ ಆಗಿ. ಇಲ್ಲಿಯ ತನಕ ನನ್ನ ಚಾನೆಲ್ನ ವೀಕ್ಷಣೆ ಮಾಡಿದಂತಹ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು. Thank you.